ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಅಜ್ಜಿಪುರ ರಾಮಾಪುರ ಗ್ರಾಮದಿಂದ ನಾಲ್ ರೋಡ್ ಗರಿಕೆಗಂಟಿ ಮಾರ್ಗದ ಮೂಲಕ ತಮಿಳುನಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ 25 ಕೋಟಿ ವೆಚ್ಚದ ಭೂಮಿ ಪೂಜೆ ನೆರವೇರಿಸಲಾಗಿತ್ತು. ಕಳೆದ 6 ತಿಂಗಳಿನಿಂದ ಕಾಮಗಾರಿ ಪ್ರಗತಿಯಲ್ಲಿದ್ದರೂ ಸರ್ಕಾರದಿಂದ ಹಣ ಬಿಡುಗಡೆಯಾಗಿಲ್ಲ ಎಂಬ ಕಾರಣ ನೀಡಿ ಗುತ್ತಿಗೆದಾರ ಕಾಮಗಾರಿಯನ್ನ ಸ್ಥಗಿತಗೊಳಿಸಿದ್ದಾನೆ. ಈ ಅಪೂರ್ಣ ಹದಗೆಟ್ಟ ರಸ್ತೆಯಲ್ಲಿ ಲಾರಿ ಚಾಲಕರು, ಗ್ರಾಮಸ್ಥರು ಧೂಳು ಹಾಗೂ ಅಪಘಾತಗಳಿಂದ ಪ್ರತಿನಿತ್ಯ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಪ್ರತಿನಿತ್ಯ 500ಕ್ಕೂ ಹೆಚ್ಚು ಲಾರಿಗಳು ಈ ಮಾರ್ಗದಲ್ಲಿ ಸಂಚರಿಸುತ್ತವೆ. ಕಳಪೆ ರಸ್ತೆಯಿಂದಾಗಿ ಅಲ್ಲಲ್ಲಿ ಲಾರಿಗಳು ಕೆಟ್ಟು ನಿಂತ ದೃಶ್ಯ ಸರ್ವೇ ಸಾಮಾನ್ಯವಾಗಿದೆ. ರಸ್ತೆ ಪಕ್ಕದಲ್ಲಿರುವ ಓಂ ಶಕ್ತಿ ದೇವಸ್ಥಾನದ ಭಕ್ತರು ರಸ್ತೆಯ ಧೂಳಿನಿಂದ ನರಕ ಯಾತನೆ ಅನುಭವಿಸಿ ಸರ್ಕಾರಕ್ಕೆ ಶಾಪ ಹಾಕುತ್ತಿದ್ದಾರೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ಸಮಸ್ಯೆಯನ್ನು ಬಗೆಹರಿಸಲು ಮುಂದಾಗದಿದ್ದರೆ ಮುಂದಿನ ದಿನ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂಬ ಆಕ್ರೋಶವನ್ನ ಸಾರ್ವಜನಿಕರು ಹೊರಹಾಕಿದ್ದಾರೆ. ವರದಿ ಹನೂರು ವೆಂಕಟೇಶ್.
ಹನೂರು ತಾಲೂಕಿನಲ್ಲಿ ತುಂಬ ಇಲ್ಲಿ ಗರ್ಕೆ ಕಂಟ್ಯಾಳತ್ತವಿಂದ ಹಿಡಿದ್ರೆ ಹನೂರು ತಾಲೂಕಿಂದ ಮಧ್ಯ ಮಧ್ಯೆ ಗ್ಯಾಪ್ ಕೊಟ್ಟು ಒಂದು 5-6 ಕಿಲೋಮೀಟ್ರ್ ಕೋಟಿ ಕೋಟಿ ಹಣ ಈ ಕಾಮಗಾರಿ ರಸ್ತೆಗೆ ಬಿಡುಗಡೆ ಮಾಡಿದ್ದಾರೆ. ಮಾಡಿದರೂ ಕೂಡ ಈ ಮಾಡಿಲ್ಲ. ಮಕ್ಕಳು ಕೂಡ ಇಲ್ಲಿ ಸ್ಕೂಲ್ ಮಕ್ಕಳು ಹೋಯ್ತಾರೆ, ಇಲ್ಲಿ ಕಾಣ್ತಾ ಇಲ್ಲ. ವೆಹಿಕಲ್ಗಳು ಹೋಯ್ತವೆ, ಬೈಕ್ ಹೋಯ್ತವೆ. ಆ ಧೂಳಿನಿಂದ ಯಾವ ರೀತಿ ತಪ್ಸ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಎಡಗಡೆ ಹೋಗ್ಬೇಕು, ಬಲಗಡೆ ಹೋಗ್ಬೇಕು ಅಂತೂ ಕಾಣ್ತಾ ಇಲ್ಲ. ತುಂಬ ತೊಂದರೆ ಆಯ್ತಾ ಇದೆ. ಸರ್ಕಾರದವರು ಗಮನ ಕೊಡ್ತಾ ಇಲ್ಲ, ಯಾಕಂತೂ ಗೊತ್ತಿಲ್ಲ. ಪ್ರತಿಯೊಂದು ಬಟ್ನೆನೂ ಮಾಡಿದ್ದು ನಾವು ಈ ರೀತಿ ರಸ್ತೆಗಳನ್ನ ಅರ್ಜೆಂಟ್ಗೆ ಮಾಡಬೇಕು ಅಂತ. ಅವರು ಕೂಡ ಯಾಕಂತೂ ತಲೆ ಕೆಡಿಸ್ಕೋತಾ ಇಲ್ಲ, ಯಾಕಂತೂ ಗೊತ್ತಿಲ್ಲ. ಅರ್ಜೆಂಟು ತುಂಬ ತೊಂದರೆ ಇದೆ. ತುಂಬ ಧೂಳಿನಿಂದ ಹೋಯ್ತಾ ಇದ್ದಾರೆ ಜನ, ಮಕ್ಕ ಮರಿಗಳು. ಏನಾದ್ರು ಜವಾಬ್ದಾರ ರಾಜಕಾರಣಿಗಳೇ ಆಗ್ಬೋದು, ಮತ್ತು ಅಧಿಕಾರಿಗಳೇ ಜವಾಬ್ದಾಗ್ತೀರಾ. ಅರ್ಜೆಂಟ್ಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ಮಾಡಿಕೊಡ್ಲೇಬೇಕು. ಇಲ್ಲಾಂದರೆ ಮುಂದಿನ ಕಾರ್ಯಕ್ರಮ ನಾವು ಕೈ ತಕ್ಕೋತೀವಿ.
ಗ್ರಾಮದವರು ಈ ಗರ್ಕೆ ಕಡೆಯಿಂದ ಹನೂರ್ವರೆಗೂ ಎಲ್ಲ ಡಾಬರಿಂಗ್ ಕೆಲಸ ಮಾಡ್ತೀವಿ ಅಂತ ಹೇಳಿ ಎಲ್ಲ ಅರ್ಧಂಬರ್ಧ ಮಾಡಿ ಎಲ್ಲ ಕಿತ್ತೋಯ್ತು. ಈಗ ಇಲ್ಲಿಂದ 1.5 ಕಿಲೋಮೀಟ್ರು ಫಾರೆಸ್ಟ್ರಿಂದ ಹಿಡಿದು ಅಜ್ಜಿಪುರ ಗಂಟ ತುಂಬ ರೋಡ್ ಕೆಟ್ಟೋಗ್ಬಿಟ್ಟದೆ. ಅದರಿಂದ ಇಲ್ಲಿ ದೇವಸ್ಥಾನ, ಓಂ ಶಕ್ತಿ ದೇವಸ್ಥಾನ ಇರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾಯಿದ್ರು. ಇವಾಗ ಪ್ರತಿ ಧೂಳು ತಿನ್ನೋ ಹರಡಿ ಭೋಜನ ಮಾಡ್ತಾವ್ರೆ, ಆದರೂ ಆಯ್ತಾ ಇಲ್ಲ. ಏಕ ರೋಡ್ ಕಿತ್ತೋಗ್ಬಿಟ್ಟು ಧೂಳು ಅಂದರೂ ಧೂಳು, ಕಣ್ಣುಗಳಿಗೆ ಹೋಗುವಂಥ ಎಲ್ಲ ಸವಾರರು ಕಣ್ಣಿಗೆ ಧೂಳು ತುಂಬಿಕೊಂಡು ಆಕ್ಸಿಡೆಂಟು ದಿನಕ್ಕೊಂದು ಎರಡು ಆಕ್ಸಿಡೆಂಟ್ ಆಯ್ತಾ ಇದೆ. ಮಕ್ಕಳು ಬಂದರು, ಸ್ಕೂಲ್ ಮಕ್ಕಳು ಇದೆ, ಸ್ಕೂಲು ಇದೆ ಇಲ್ಲಿ. ಸ್ಕೂಲ್ ಮಕ್ಕಳು ಹೋಗೋ ದಾರಿಗೆಲ್ಲ ಬರೀ ಧೂಳು. 2-3 ಆಕ್ಸಿಡೆಂಟ್ ದಿನ ಆಯ್ತಾ ಇದೆ. ನಾವೇ ಆಸ್ಪತ್ರೆಗಳಿಗೆಲ್ಲ ಆಕ್ಸಿಡೆಂಟ್ ಆದವ್ರನ್ನ ಕಳಿಸ್ತಾನೆ. ಇದು ಯಾಕೋ 2 ತಿಂಗಳಿಂದ ಒಂದು ನೀರು ಹಾಕಲ್ಲ, ಒಂದು ಏನು ಮಾಡ್ತಾ ಇಲ್ಲ ನೋಡಿ. ಏಕ ರೋಡಿಂದ ಹಿಡಿದು ಫುಲ್ಲು ಎಲ್ಲ ಇದಾಗೋಗಿದೆ. ಈಗ ದೇವಸ್ಥಾನದ ಹತ್ರ ಊಟ ಮಾಡೋಕ್ಕೂ ಧೂಳು, ಸಿಕ್ಕಾಪಟ್ಟೆ ಧೂಳು. ಒಂದು ಮಣ್ಣು ಹಾಕಲ್ಲ, ಒಂದು ಧೂಳು ಹಾಕ್ಬಿಟ್ಟು 2 ತಿಂಗಳು 3 ತಿಂಗಳೇ ಆಯಿತು, ತಾರು ಹಾಕಿಲ್ಲ, ಏನೂ ಹಾಕಿಲ್ಲ. ಆವಾಗಿಂದ ಬರೀ ತೊಂದರೆನೇ ಆಯ್ತಾ ಇದೆ. ಯಾಕೋ ಇದನ್ನು ಯಾರು ಹೆಣ್ಣು ಕಂಡು ಕೊಡ್ತಾನೇ ಇಲ್ಲ. ನಮ್ಗೆ ಫಸ್ಟು ಇದು ರೋಡ್ ಒಂದು ಸ್ವಲ್ಪ ರೆಡಿ ಮಾಡಿಕೊಡ್ಬೇಕು, ಆಕ್ಸಿಡೆಂಟ್ ಆಗೋದನ್ನ ಒಂದು ಸ್ವಲ್ಪ ನಿಲ್ಲಿಸ್ಬೇಕು. ಸರ್ಕಾರದವರು ಒಂದು ಸ್ವಲ್ಪ ಇದನ್ನು ಯಾರು ಟೆಂಡರ್ ತಗೊಂಡಿದ್ದಾರೋ ಅವ್ರಿಗೊಂದು ಸ್ವಲ್ಪ ಮೇಲ್ಜವಾಬ್ದಾರಿ ಕೊಟ್ಟು ಅವ್ರನ್ನ ಅತಿ ಶೀಘ್ರದಲ್ಲಿ ಇದನ್ನು ಒಂದು ಸ್ವಲ್ಪ ಡಾಬರಿಂಗ್ ಮಾಡ್ಸೋಕ್ಕೆ, ತಾರು ಹಾಕ್ಸೋಕೆ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲಾಂದರೆ ದಿನನಿತ್ಯ ಆಕ್ಸಿಡೆಂಟ್ ಆಯ್ತಾ ಇದೆ. ಇದು ಆಕ್ಸಿಡೆಂಟ್ ಆಗಿ ಸರ್ಕಾರ ಯಾರು ಹೊಣೆ, ಈ ರೋಡ್ನ ಟೆಂಡರ್ ಯಾರು ತಗೊಂಡಿದ್ದಾರೋ ಅವರೇ ಹೊಣೆ ಆಗ್ತಾರೆ ಇದಕ್ಕೆ.